Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ಇವತ್ತು ನೋಡ್ರಿ, ನಾನು ಬೆಳಗ್ಗೆನೇ ಫೈವ್ ತರ್ಟಿಗೆ ಎದ್ದೀನಿ. ನಮ್ಮ ಹಸ್ಬೆಂಡ್ಗೆ ಬಾಕ್ಸ್ ಕಟ್ ಅಂತಂದರು ಮಧ್ಯಾಹ್ನಕ್ಕೆ ಮತ್ತು ಬೆಳಗ್ಗೆಗೆ, ಹಾಗಾಗಿ ಮಾಡ್ಲತ್ತೀನಿ. ಈ ಕಡೆ ರೈಸ್ಗೆ ಇಟ್ಕೊಂಡೀನಿ, ಒಂದು ಕಡೆ ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅಲಸಂದೆ ಕಾಳು ಪಲ್ಯ ಮಾಡೋಣ ಅಂತ ಅಲಸಂದೆನ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಗ್ಗರಣೆ ಕೊಡ್ಲತ್ತೀನಿ ನೋಡಿರಿ. ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳತ್ತೀನಿ. ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಜಲ್ದಿ ಬೇಯ್ತದಂತ. ಒಬ್ಬೊಬ್ಬರು ಒಂಥರ ಮಾಡ್ತಾರೆ ನೋಡಿರಿ, ನಾನಂತೂ ಈ ಥರ ಮಾಡ್ಕೊತೀನಿ ಆದಷ್ಟು ಸಿಂಪಲ್ಲಾಗಿ. ಇವಾಗಂತೂ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಮೆತ್ತಗಾಗಬೇಕು. ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳತ್ತೀನಿ ನೋಡಿರಿ, ಯಾಕಂದ್ರೆ ಫುಲ್ ಡ್ರೈ ಡ್ರೈ ಆಗಿಬಿಡ್ತದೆ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಕಪ್ ಹಾಕ್ಕೊಂಡೀನಿ. ಅದಕ್ಕೆ ಖಾರ, ಅರಿಶಿನ ಮತ್ತು ಶೇಂಗಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಗೊಜ್ಜು ಥರ ಮಾಡ್ಕೊಳತ್ತೀನಿ. ಇಲ್ಲಾಂದ್ರೆ ಹಾಗೆ ಡ್ರೈ ಡ್ರೈ ಆದರೆ ಚೆನ್ನಾಗಿರಲ್ಲ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಾಡ್ಕೊಬೇಕು ಮತ್ತು ಚೆನ್ನಾಗಿ ಮಿಕ್ಸ್ ಕೂಡ ಆಗ್ತದೆ. ನಾವು ಹಾಗೆ ನೀರು ಹಾಕದೆ ಹಾಗೆ ಮಾಡಿದ್ವಿ ಅಂದ್ರೆ ಚೆನ್ನಾಗಿರಲ್ಲ. ಜಾಸ್ತಿ ಹಾಕ್ಬಾರ್ದು, ಒಂದು ಅರ್ಧ ಕಪ್ ಹಾಕಿ ಮುಚ್ಚಿಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಈ ಕಡೆ ಸಾಂಬಾರು ಅದೇ ಕಟ್ಟು ನೀರು ತೆಗ್ದಿದ್ದೆ ನಾನು, ಅದೇ ಕಟ್ಟಿಂದ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆ ಅಲಸಂದೆ ಕಾಳನ್ನ ರುಬ್ಬಿಬಿಟ್ಟು ಹಾಕೋಣ ಅಂತ, ತಿಕ್ನೆಸ್ ಚೆನ್ನಾಗಿ ಬರ್ತದಂತ ಅದನ್ನು ರುಬ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಟೊಮೆಟೊ, ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅರಿಶಿನ, ಖಾರದ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇನು ರುಬ್ಬಿಟ್ಕೊಂಡಿದ್ನಲ್ಲ ಅದು ಪೇಸ್ಟ್ ಕೂಡ ಹಾಕಿ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಹಾಗಾಗಿ ಅಲ್ಲಿವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗೇನು ನಾನು ಕಟ್ಟು ನೀರು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಈ ಕಡೆ ಈ ಥರ ಮಾಡಿದ್ರೆ ಬಸ್ಸಾರು ಅಂತಾರೆ, ನಮ್ಮ ಕಡೆ ಈ ಥರ ಕಟ್ಟು ಸಾರು ಅಂತೀವಿ. ಈ ಥರ ಮಾಡ್ಕೊಂಡು ನೋಡಿರಿ, ಸಿಂಪಲ್ಲಾಗಿ ಬೇಗನೂ ಆಗ್ತದೆ. ಒಂದೇ ಕಾಳಿನಿಂದ ಎರಡು ಸ ಪಲ್ಯನೂ ಮಾಡ್ಕೋಬೋದು ಮತ್ತು ಸಾಂಬಾರನ್ನೂ ಮಾಡ್ಕೋಬೋದು. ಈ ಕಡೆ ಅಂತ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಕುದಿಸ್ಕೊಂಡೆ ಅಂದ್ರೆ ರೆಡಿ ಆಯಿತು. ಮತ್ತು ಈ ಕಡೆ ನಾನು ಬೀಟ್ರೂಟ್ ಜ್ಯೂಸ್ ಮಾಡಿದ್ನಲ್ಲ ಅದನ್ನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಚಪಾತಿನೂ ಮಾಡ್ಕೊತಾ ಇದ್ದೀನಿ. ಅವರು ಯಾವಾಗಲೂ ಬಾಕ್ಸ್ ತೊಗೊಂಡು ಹೋಗಲ್ಲ, ಬಟ್ ಇವತ್ತು ಒಂದೆರಡು ದಿವಸದಿಂದ ಡ್ಯೂಟಿ ಇದೆ ಅಂತ ಹೇಳಿದ್ರು. ಹಾಗಾಗಿ ಟೈಮ್ ಸಿಕ್ ಸಿಗ್ತದಂತಂದರು, ಹಾಗಾಗಿ ಮಾಡಿದೆ. ಈ ಕಡೆ ಸಾಂಬಾರನ್ನು ಕುದಿಲಕ್ಕಿಟ್ಟೀನಿ. ಈ ಕಡೆ ನೋಡ್ರಿ ಚಪಾತಿನೂ ರೆಡಿ ಆಯಿತು. ಬೇಗ ಬೇಗ ಮಾಡ್ಕೊಳತ್ತೀನಿ, ಯಾಕಂದ್ರೆ ನಮ್ಮ ಚಿನ್ನೂ ಇನ್ನೂ ಮಲ್ಕೊಂಡಿದ್ಲು, ಅವ್ರ ಪಪ್ಪ ಮತ್ತು ಅವರಿಬ್ಬರು. ಅವಳು ಎದ್ದೇಳೋಷ್ಟೊತ್ತಿಗೆ ನಾನು ಮಾಡ್ಕೊಂಬಿಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಬೇಯಿಸ್ತಾಯಿದ್ದೀನಿ, ಯಾಕಂದರೆ ಅವರು ಕಟ್ಕೊಂಡು ಹೋಗ್ತಾರಲ್ವ, ಮಧ್ಯಾಹ್ನವರೆಗೂ ಸಾಫ್ಟಾಗಿರಲಿ ಅಂತ ನಾನು ಒಂದ್ರ ಮೇಲೆ ಒಂದು ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಅವರೆಲ್ಲ ರೆಡಿ ಕೂಡ ಆದರು. ನಾನು ಇಷ್ಟು ಎಲ್ಲ ಮಾಡೋಷ್ಟೊತ್ತಿಗೆ ಅವ್ರಿಗೂ ಬೀಟ್ರೂಟ್ ಜ್ಯೂಸನ್ನ ಕೊಟ್ಟೆ.
ಇವಾಗ ನೋಡ್ರಿ ಚಪಾತಿ ನೀವೇ ನೋಡ್ಬೋದು ಎಷ್ಟು ಸಾಫ್ಟ್ ಆಗ್ಯಾವಂತ. ನೀವು ಫುಲ್ ಡೇ ಇದ್ರೂ ಅದು ಗಟ್ಟಿ ಆಗಲ್ಲ, ಹಾಗೆ ಚೆನ್ನಾಗೇ ಇರುತ್ತೆ ಸಾಫ್ಟಾಗಿ. ಇವಾಗ ನೋಡ್ರಿ ಬಾಕ್ಸಿಗೆ ಹಾಕಿ ಕಟ್ಲತ್ತೀನಿ. ಅವ್ರ ಪಪ್ಪ ರೆಡಿ ಕೂಡ ಆದರು, ಹಂಗಾಗಿ ಅವಳನ್ನ ಬಿಡೋಕೆ ಹೋಗ್ತಾ ಇದ್ದಾಳೆ ಕೆಳಗಡೆ ಅವ್ರ ಪಪ್ಪಾಗ. ನಾನು ನೋಡ್ರಿ ಫೈವ್ ತರ್ಟಿಗೆ ಎದ್ದಿದ್ನಲ್ಲ, ಅಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಸ್ವಲ್ಪ ಸುಸ್ತಾದಂಗೆ ಆಯಿತು. ಹಂಗಾಗಿ ಬೆಳಗ್ಗೆ ಒಂದು ಮಸಾಲೆ ಟೀ ಮಾಡ್ಕೊಳ್ಳೋಣ ಅಂತ, ಫ್ರೆಶ್ ಆಗುತ್ತೆ ಮೈಂಡ್ ಅಂತ ಮಸಾಲೆ ಟೀನ ಮಾಡ್ಕೊತಾ ಇದ್ದೀನಿ. ಅವರು ಡ್ಯೂಟಿ ಕೂಡ ಹೋದರು. ಈ ಕಡೆ ನಾನು ಮಸಾಲ ಟೀ ಮಾಡಿಕೊಂಡು ಒಂದು ಒಳ್ಳೆ ಟೀ ಕುಡಿಯೋಣ ಅಂತ ಕುಡಿದೆ. ಅದಾದಮೇಲೆ ನಾನು ಸ್ವಲ್ಪ ಬಟ್ಟೆ ಮಷಿನ್ನ ಹಾಗೆ ಇದ್ದಿತ್ತು, ಅದು ನಾ ಆ ಕಡೆ ನೋಡ್ತಾನೆ ಇರಲಿಲ್ಲ. ಸ್ವಲ್ಪ ಆಯಿಲ್ ಹಾಕಿ ಅವಾಗವಾಗ ಬಿಡ್ತಾ ಇರಬೇಕು, ನಾವು ಯೂಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಂದರೆ ಚೆನ್ನಾಗಿರುತ್ತೆ ಮಷಿನ್, ಇಲ್ಲಾಂದರೆ ಹಾಳಾಗಿಬಿಡುತ್ತೆ. ಹಾಗಾಗಿ ಆಯಿಲೆಲ್ಲ ಹಾಕಿ ಇವಾಗ ಥ್ರೆಡ್ ಕೂಡ ಕ ಖಾಲಿಯಾಗಿತ್ತು ಕೆಳಗಡೆ. ನಾನು ಹಂಗೆ ಸ್ಟಿಚ್ ಮಾಡ್ತಾಯಿದ್ದೀನಿ, ಬಟ್ ಅದು ಬರ್ತಾನೇ ಇಲ್ಲ, ಯಾಕೆ ಏನಾಯಿತು ಅಂತ ಮತ್ತೆ ಅದನ್ನ ಓಪನ್ ಮಾಡಿ ನೋಡಿದ್ಮೇಲೆ ಆಮೇಲೆ ಸ್ಟಿಚ್ ಎಲ್ಲ ಕರೆಕ್ಟಾಗಿ ಬಂತು. ನಾನೆಲ್ಲಿ ಹಾಳಾಗಿಬಿಟ್ಟಿದೇನೋ ಅಂತ ಅಂದ್ಕೊಂಡೆ. ಸುಮಾರು ಒಂದು ಹದಿನೈದು ದಿವಸ ಮೇಲೇ ಆಗಿತ್ತು, ನಾನು ಆ ಕಡೆ ಹೋಗೇ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಸ್ಟಿ ಒಂದು ಎರಡು ಮೂರು ಹೊಲಿಗೆ ಹಾಕಿಬಿಟ್ಟು ಮತ್ತೆ ಹಾಗೆ ಇಟ್ಬಿಟ್ಟೆ. ಆಮೇಲೆ ಸ್ವಲ್ಪ ಮಾರ್ಟ್ಗೆ ಹೋಗೋಣ ಅಂತ ಹೋಗಿದ್ವಿ, ಸ್ವಲ್ಪ ಐಟಮ್ಸ್ ತೊಗೊಂಬರೋಣ ಅಂತ. ನಾನು ನಮ್ಮ ಓನರ್ ಆಂಟಿ ಹೋಗಿದ್ವಿ ನೋಡ್ರಿ. ಮತ್ತು ಡೈಪರ್ ಕೂಡ ಆರ್ಡರ್ ಮಾಡಿದ್ದೆ, ಡೈಪರ್ ಖಾಲಿಯಾಗಿತ್ತು. ಮತ್ತು ಚಿನ್ನಿಗೆ ಪಿ ಪಿ ಗ್ಲಾಸ್ ಅಂತೆ, ಅವ್ರ ಮಕ್ಕಳು ಕುಡಿತಾ ಇದ್ರಂತೆ ಆವಾಗ ಪಿ ಪಿ ಗ್ಲಾಸ್ ಅಂತ. ಹಾಗಾಗಿ ಚಿನ್ನಿಗೊಂದು ತಗೋ ಅಂತ ಹೇಳಿದರು, ಹಾಗಾಗಿ ಅವರೇ ಕೊಡಿಸಿದ್ರು. ಬೇಡ ಅಂದೆ, ಪರವಾಗಿಲ್ಲ ತಗೋ, ನಾನು ಗಿಫ್ಟ್ ಅಂತ ಅನ್ಕೋ ಅಂತ ಅಂದರು. ಅವರು ಬರ್ಡೇಗೆ ಬರೀ ಕಾಸು ಕೊಟ್ಟಿದ್ದರು, ಹಾಗಾಗಿ ಈಸ್ಕೊಟ್ರು. ಇದು ನೋಡ್ರಿ ಚಿನ್ನಿ ಫ್ರೆಂಡ್ ಕೊಟ್ಟಿರೋದು, ಫಸ್ಟ್ ಇಯರ್ ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗಿ ಅವಳು. ವಾಕಿಂಗ್ ಕೂಡ ಬರ್ತಾಳೆ ನಮ್ಮ ಜೊತೆಗೇನೆ. ಹ್ಯಾಪಿ ಬರ್ಡೇ ಕೃತಿಕಾ ಅಂತ ಬರೆದು ಮತ್ತು ವೆರಿ ಗುಡ್ ಗರ್ಲ್ ಅಂತ ಬರೆದವಳೆ. ಫ್ರಮ್ ಮನಸ್ವಿನಿ ಪಿ ಅಂತ ಹಾಕಿ ಈ ಕಡೆ ಹಿಂದೆ ಅವಳು ಹುಟ್ಟಿರೋದು ಡೇಟು ಮತ್ತು ವಾ ದಿನ ಯಾವುದಿದೆ ಅದು ಕೂಡ ಬರೆದಿದ್ದಾಳೆ. ತುಂಬ ಖುಷಿ ಆಯಿತು. ನಮಗೆಲ್ಲ ಇದು ಗೊತ್ತೇ ಇರಲಿಲ್ಲ, ಬಟ್ ಇವಾಗಿನ ಮಕ್ಕಳು ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ಚಿನ್ನಿಗೆ ಫಸ್ಟ್ ಗಿಫ್ಟು, ಬಟ್ ಸಿಂಪಲ್ ಇರ್ಬೋದು, ಬಟ್ ಅವಳ ಮನಸ್ಸಿಂದ ಅಷ್ಟು ಟೈಮ್ ಕೊಟ್ಟು ಬರೆದಿದ್ದಾಳಲ್ಲ, ಅದು ಖುಷಿ ಆಯಿತು. ಮತ್ತು ಇವಾಗ ನಾವು ಚಿನ್ನಿಗೆ ಸೈಕಲ್ ಕೂಡ ಆರ್ಡರ್ ಮಾಡಿದ್ವಿ, ಅದು ಕೂಡ ಬಂತು. ಅವ್ರ ಪಪ್ಪ ಎಲ್ಲ ರೆಡಿ ಮಾಡಿದ್ರು. ಅವಳು ಫುಲ್ ಎಕ್ಸೈಟ್ಮೆಂಟಲ್ಲಿದ್ಲು, ಫಸ್ಟ್ ಕೂರಬೇಕು ಕೂರಬೇಕು ಅಂತ. ಲಾ ನಾವು ಈ ಸರಿ ಏನೂ ಗಿಫ್ಟ್ ಕೊಡೋಕ್ಕಾಗಿಲ್ಲ, ಹಾಗಾಗಿ ಇದನ್ನಾರು ಕೊಡ್ಸೋಣ ಅಂತ ಕೊಡಿಸಿದ್ವಿ. ಲಾಸ್ಟ್ ಇಯರ್ ನಾವು ಗೋಲ್ಡ್ ಚೈನ್ ತಂದಿದ್ದರು ನಮ್ಮ ಹಸ್ಬೆಂಡು, ಬಟ್ ಈ ಸಾರಿ ಆಗಲಿಲ್ಲ. ಇದೇ ಅವಳಿಗೆ ಗಿಫ್ಟ್ ಅಂತ ನಮ್ಮ ಕೈಲಾದಷ್ಟು ಕೊಟ್ಟಿದ್ದೀವಿ. ಚಿನ್ನಿಗೆ ಫುಲ್ ನೋಡ್ರಿ ಎಕ್ಸೈಟ್ಮೆಂಟು. ಅಲ್ಲೇ ಕೆಳಗಡೆ ಡೆಲಿವರಿ ಕೊಟ್ಟಿದ್ದಾರೆ, ಹಂಗೆ ಆವಾಗಲೇ ಓಪನ್ ಮಾಡು ಓಪನ್ ಮಾಡು ಅಂತ ಅವ್ರ ಪಪ್ಪಾಗ ಹೇಳಿದ್ಲು. ಹಾಗೆ ಅಲ್ಲೇ ಓಪನ್ ಮಾಡಿದ್ವಿ. ಹಾಗೆ ಒಂದು ವಾಕಿಂಗ್ ಬರೋಣ ಅಂತ ಅವಳನ್ನ ವಾಕಿಂಗ್ ಕೂಡ ಕರ್ಕೊಂಡು ಬಂದ್ವಿ. ಅವಳು ಅದರಿಂದ ಇಳೋಕ್ಕೆ ಇಳಿಯೋಕ್ಕೆ ತಯಾರಿಲ್ಲ, ಅಷ್ಟು ಖುಷಿಯಾಗಿದ್ಲು. ಅವಳು ಖುಷಿಯಾಗಿರೋದು ನೋಡಿ ನಮಗೂ ಖುಷಿ ಆಯಿತು. ಇಲ್ಲ ಅಂದರೆ ಅವ್ರು ವಾಕಿಂಗ್ ಬರೋ ಹುಡುಗರಿಗೆಲ್ಲ ಸೈಕಲ್ನ ನೋಡ್ತಾ ಇದ್ಲು, ನನಗೂ ಬೇಕು ಅಂತ ಇದ್ಲು, ಹಾಗಾಗಿ ಕೊಡಿಸಿದ್ವಿ. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮಾಡ್ತಾಯಿದ್ದೀನಿ. ಈ ಸೈಕಲ್ನ ನಾವು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. Thanks for watching.